SION kannada ವೀಕ್ಷಕರೇ, ಇವತ್ತಿನ ವಿಶೇಷ ಸ್ಟೋರಿಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ ವಿಶೇಷ ಸುದ್ದಿ ಏನಂತಂದ್ರೆ, ಡಿಸೆಂಬರ್ ಇಪ್ಪತ್ತೊಂಬತ್ತು ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನ. ಕುವೆಂಪು ಅವರನ್ನ ನೆನೆಯದ ಕನ್ನಡಿಗನಿಲ್ಲ, ಕುವೆಂಪು ಅವರ ಸಾಹಿತ್ಯವನ್ನ ಓದದ ಕನ್ನಡಿಗನಿಲ್ಲ, ಮತ್ತು ಕುವೆಂಪು ಅವರನ್ನ ನೆನೆಸ್ಕೊಳ್ಳದೆ ಇರ್ತಕ್ಕಂಥ ದಿನ ಕೂಡ ಇಲ್ಲ. ಕುವೆಂಪು ಕನ್ನಡದ ಇರುವಿನವರೆಗೂ ಕುವೆಂಪು ಇರ್ತಾರೆ. ಅವರ ಸಾಹಿತ್ಯ, ಅವರ ವಿಚಾರಗಳು, ಅವರ ಬರಹಗಳು ಕೂಡ ನಮ್ಮ ಮುಂದೆ ಸದಾ ಹಸಿರಾಗಿದೆ. ಇಲ್ಲಿ ಆ ಕುವೆಂಪು ಅವರ ಎಲ್ಲಾದರೂ ಇರು ಎಂತಾದರೂ ಅಂತೇಳಿ ಹಾಡನ್ನ ಹಾಡಿ ವರನಟ ಡಾಕ್ಟರ್ ರಾಜ್ಕುಮಾರ್ ಆ ಹಾಡನ್ನು ಕೂಡ ಚಿರಸ್ಥಾಯಿಯಾಗಿಸಿಕೊಂಡು, ಇವರೆಲ್ಲರ ಒಂದು ಪ್ರಯತ್ನದಿಂದ ಇವತ್ತಿಗೂ ಕೂಡ ಕನ್ನಡ, ಕನ್ನಡಕ್ಕಾಗಿ ನಾವೆಲ್ಲ ಅಂತ ಹೇಳಿ ಹೋರಾಟ ಮಾಡ್ತಕ್ಕಂಥ, ಕನ್ನಡಕ್ಕಾಗಿ ನಾವಿವತ್ತು ಆ ಕನ್ನಡದ ಫಲಕಕ್ಕಾಗಿ ಐವತ್ತು ವರ್ಷಗಳ ಹೋರಾಟವನ್ನ ಮಾಡಬೇಕಾದಂತ ಸ್ಥಿತಿ ಕೂಡ ಬಂತು. ಕುವೆಂಪು ಅವರ ಜನ್ಮದಿನಾಚರಣೆ ಅಂತ ಹೇಳಿ ನಾನು ಅವರ ಸಾಹಿತ್ಯ, ಕವನ ಇದ್ಯಾವುದನ್ನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸಕ್ಕೆ ಹೋಗ್ತಾ ಇಲ್ಲ. ನಾನು ಈ ಮುಂದೆ ತರ್ತಾ ಇರ್ತಕ್ಕಂಥ ವಿಶೇಷ ಏನಂತಂದ್ರೆ, ಇವತ್ತು ಏನು ಕನ್ನಡದ ನಾಮಫಲಕಗಳಿಗೆ ಏನು ಇವತ್ತು ಕನ್ನಡದ ಏನು ಕರ್ನಾಟಕ ಸುವರ್ಣ ಕರ್ನಾಟಕ ಅಂತೇಳಿ ಆಚರಿಸ್ತಾ ಇದೀವಿ, ಐವತ್ತು ವರ್ಷಗಳಾಗಿದೆ. ಈ ಐವತ್ತು ವರ್ಷಗಳಾದ್ರೂ ನಾವು ನಾಮಫಲಕಕ್ಕಾಗಿ ಹೋರಾಟ ಮಾಡ್ಬೇಕನ್ನಿಸ್ತೀವಿ. ಹಾಗಾದ್ರೆ ಈ ಅಖಂಡ ಕರ್ನಾಟಕ ಅಂತ ಆಯ್ತಲ್ಲ, ಈ ಅಖಂಡ ಕರ್ನಾಟಕ ಅಷ್ಟೊಂದು ಸುಲಭವಾಗಿತ್ತು. ಬೋರ್ಡ್ ಹಾಕಕ್ಕೆ ನಾವು ತಯಾರಿಲ್ಲ, ಬೋರ್ಡ್ ಕನ್ನಡ ಕನ್ನಡದಲ್ಲಿ ಬೋರ್ಡ್ ಹಾಕಕ್ಕೆ ತಯಾರಿಲ್ಲ. ಸರ್ಕಾರಿ ಆದೇಶಗಳು ಇವತ್ತಿಗೂ ಕೂಡ ಇಂಗ್ಲಿಷಲ್ಲಿ ಬರ್ತವೆ. ಈ ಹೇಗಿದ್ರು ಕೂಡ ಕನ್ನಡಕ್ಕಾಗಿ ನಾವು ಇಷ್ಟೊಂದೆಲ್ಲ ಹೋರಾಟ ಮಾಡ್ಬೇಕನ್ನೋ ಸ್ಥಿತಿ ಅವತ್ತಿಗೂ ಇತ್ತು, ಇವತ್ತಿಗೂ ಇತ್ತು. ಯಾರು ಇವರನ್ನು ವಿರೋಧಿಸೋರು? ಕನ್ನಡವನ್ನು ಯಾರು ವಿರೋಧಿಸೋರು ಅಂದ್ರೆ ಕನ್ನಡಿಗರು. ಕನ್ನಡ ಒಂದು ಪ್ರಬಲ ಅನುಷ್ಠಾನಕ್ಕಾಗಿ ಯಾರು ಸಹಾಯ ಮಾಡ್ತಾ ಇಲ್ಲ ಅಂದ್ರೆ ಕನ್ನಡಿಗರು, ಕನ್ನಡಿಗ ಅಧಿಕಾರಿಗಳು. ಆದ್ರೆ ಬೇರೆ ಅಧಿಕಾರಿಗಳು ಕನ್ನಡ ಮಾತಾಡಕ್ ಬರುತ್ತಾ ಅವ್ರಿಗೆ ಆದೇಶ ಯಾಕೆ ಕನ್ನಡದಲ್ಲಿ ಕೊಡಲ್ಲ? ಇವೆಲ್ಲ ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಇರ್ತವೆ. ಸೊ ಇವತ್ತಿಗೆ ಇವತ್ತಿಗೆ ಏನ್ ಸ್ಥಿತಿ ಇದೆ ಅವತ್ತಿಗೂ ಕೂಡ ಅದೇ ಇತ್ತು. ಆ ಸ್ಥಿತಿಯನ್ನ ಆ ಕವಿ ವರಕವಿ ದ ರಾ ಬೇಂದ್ರೆಯವರು ಇವರೆಲ್ಲರೂ ಕೂಡ ಅದನ್ನ ಪ್ರಶ್ನೆ ಇಟ್ಟಿದ್ರು. ಇವತ್ತು ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನ ಹಿನ್ನೆಲೆಯಲ್ಲಿ ಅವರು ಅಖಂಡ ಕರ್ನಾಟಕ ಬಗ್ಗೆ ಕಂಡ ಕನಸನ್ನ ಮತ್ತು ಅದ್ರ ಬಗ್ಗೆ ಇದ್ದ ತೊಡಕುಗಳನ್ನ, ಅವರದೇ ಬರಹಗಳನ್ನ, ಅವರ ಆಲೋಚನೆಗಳನ್ನ ಅವರ ಪುತ್ರ ಪೂರ್ಣಚಂದ್ರ ತೇಜಸ್ವಿ ಅಣ್ಣನ ನೆನಪುಗಳು ಎಂಬ ಕೃತಿಯಲ್ಲಿ ದಾಖಲಿಸಿದ್ರು. ಆ ಪುಸ್ತಕದಲ್ಲಿ ದಾಖಲಿಸಿದ್ರು. ಆ ಪುಸ್ತಕದಲ್ಲಿ ದಾಖಲಿಸಿರೋ ಲೇಖನ ಯಾಕೆ ಓದ್ಬೇಕು ನಾವು ಇವತ್ತು ಅಂತ, ಇವತ್ತು ಮಠಾಧಿಪತಿಗಳು, ಸ್ವಾಮೀಜಿಗಳು ತಮ್ಮ ಅಸ್ತಿತ್ವಕ್ಕೋಸ್ಕರ ಮಠ ಕಟ್ಕೊಂಡಿರ್ತಾರೆ ಮತ್ತು ತಮ್ಮ ಮಠದ ಅಭಿವೃದ್ಧಿಗಾಗಿ, ತಮ್ಮ ಅಭಿವೃದ್ಧಿಗಾಗಿ ಆ ಬೇರೆಯವರ ಆಸ್ತಿಗಳನ್ನು ಕೂಡ ಬರ್ಸ್ಕೊಂಡಿರ್ತಾರೆ. ಮತ್ತು ನ್ಯಾಯ ಧರ್ಮಪೀಠದ ಅಧ್ಯಕ್ಷರಾಗೋ ಬದಲು ಅವರು ಆಸ್ತಿಯ ಅಧ್ಯಕ್ಷರಾಗಿರ್ತಾರೆ ಮತ್ತು ಅದಕ್ಕೋಸ್ಕರ ಆ ತಮ್ಮ ಸುತ್ತ ಪಟಾಲಮಗಳನ್ನ ಕಟ್ಕೊಂಡಿರ್ತಾರೆ. ಆ ಪಟಾಲಂ ಅದು ಜಾತಿ ಪ್ರಭಾವ ಎಲ್ಲ ಪ್ರಭಾವಗಳು ಇರ್ತವೆ ಈ ಮಠಾಧಿಪತಿಗಳಿಗೆ. ಮತ್ತು ಇವತ್ತು ಎಲ್ಲದಕ್ಕಿಂತ ಅಪಾಯಕಾರಿಯಾಗಿ ನಿಂತಿರೋದು ಅಂತಂದ್ರೆ ಮಾಧ್ಯಮ, ಅಂದ್ರೆ ಮೀಡಿಯಾ ಅಂತ ಹೇಳಿ. ಈ ಪತ್ರಿಕೋದ್ಯಮ ಇವತ್ತು ಯಾವ ಮಟ್ಟಕ್ಕಾಗಿದೆ ಅಂತಂದ್ರೆ, ಇವತ್ತು ಈ ಇದನ್ನ ನಾಲ್ಕನೇ ಸ್ತಂಭ ಅಂತ ಕರೀತಾರೆ, ಫೋರ್ತ್ ಪಿಲ್ಲರ್ ಅಂತ ಕರೀತಾರೆ. ಇವತ್ತು ಅದೇನಾಗಿದೆ ಅಂದ್ರೆ ಇವತ್ತು ಅಂಡರ್ ಪಿಲ್ಲರ್, ಅಂದ್ರೆ ರಾಜಕಾರಣಿಗಳ ಮತ್ತು ಉಳ್ಳವರ ಉದ್ಯಮಿಗಳ ಇದೊಂದು ಕಾಲು ಕಸದ ಕುಂಭವಾಗಿದೆ, ಅಂದ್ರೆ ಅಂಡರ್ ಪಿಲ್ಲರ್ ಆಗಿದೆ ಈ ಮಾಧ್ಯಮ. ಈ ಇದು ಐವತ್ತು ವರ್ಷಗಳ ಹಿಂದೆ ಕುವೆಂಪು ಇದ್ದಾಗಲೇ ಇದು ಆಗೋಗಿತ್ತು, ಇವತ್ತಲ್ಲ ಇದು ವಿಶೇಷ, ಅದಾಗೋಗಿತ್ತು ಅಂತ ಹೇಳಿ ಕುವೆಂಪು ಅವ್ರು ಹೇಳ್ತಾರೆ. ಅವರ ಲೇಖನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ, ದಯವಿಟ್ಟು ಒಪ್ಪಿಸ್ಕೊಳ್ಳಿ. ಮತ್ತು ಆ ಈ ಉದ್ದೇಶ ಏನು ಅಂತಂದ್ರೆ, ಅವತ್ತಿಗೂ ಇವತ್ತಿಗೂ ಯಾವತ್ತಿಗೂ ಸಮಸ್ಯೆಗಳು ಇವೆಯೇ, ಇವೇ ಸಮಸ್ಯೆಗಳು, ಇದನ್ನು ಪರಿಹಾರ ಮಾಡಬೇಕಾದವರು ನಾವೇ. ಎಚ್ಚೆತ್ತುಕೊಳ್ಳೋಕೆ ಈ ಒಂದು ಲೇಖನದ ಎಚ್ಚರಿಕೆ. ಅಖಂಡ ಕರ್ನಾಟಕ, ಈ ಅದರಲ್ಲಿ ಆ ತೇಜಸ್ವಿಯವರ ಲೇಖನ ಅಣ್ಣನ ಪುಸ್ತಕ ನೆನಪು ಪುಸ್ತಕದಿಂದ. ಅಣ್ಣ ಸಮಾಜವಾದಿ ಅಲ್ಲ ಎಂದರೆ ಸಮಾಜವಾದಿ, ಸಮತಾವಾದಿ, ಬಂಡವಾಳಶಾಹಿ ಇತ್ಯಾದಿ ಪದಗಳನ್ನ ನಾವು ಉಚ್ಚರಿಸಿದಾಗ ಅದನ್ನ ಒಂದು ರಾಜಕೀಯ ನೆಲೆಯಿಂದ ಅರ್ಥ ಮಾಡಿಕೊಳ್ಳ ಹವಣಿಸ್ತೇವೆ. ಆದ್ದರಿಂದ ಅಣ್ಣ ಆ ರೀತಿಯಲ್ಲಿ ಸಮಾಜವಾದಿ ಅಲ್ಲ ಅನ್ಸುತ್ತೆ. ಅಣ್ಣನ ಅನೇಕ ಕೃತಿಗಳನ್ನು ನೋಡಿದ್ರೆ ಅವುಗಳ ಮೂಲ ಸ್ಫೂರ್ತಿ ಸಮಾಜವಾದಿ ನೆಲೆಯಿಂದ ಹೊಮ್ಮಿದಂತೆ ಓದುಗರಿಗೆ ಅನಿಸುತ್ತದೆ. ಆದರೆ ಅಣ್ಣನ ಈ ಸಮಾಜವಾದಿ ನೆಲೆ ಲೋಹಿಯಾ ಅಥವಾ ಜೆ ಪಿಯವರಂತೆ ತಾತ್ವಿಕ ನೆಲೆಯಿಂದ ಹೊರಟದ್ದಲ್ಲ. ಅಣ್ಣನ ಜೀವನಾದ್ಯಂತ ಕಾಡಿದ ಎರಡು ಬಹುಮುಖ್ಯ ಕಾಳಜಿಗಳೆಂದರೆ, ಮೊದಲನೆಯದು ಕನ್ನಡ ಭಾಷೆ, ಎರಡನೆಯದು ಹಿಂದೂ ಧರ್ಮದ ಭಯಂಕರ ಕುರೂಪಗಳಾದ ಜಾತಿ ಪದ್ಧತಿ ಮತ್ತು ಮಠಗಳ ಬಗ್ಗೆ ಸಿಟ್ಟು. ಮಠಗಳು ಅವತ್ತು ಕುವೆಂಪು ಅವರು ಏನು ಹೇಳಿದ್ರು, ಇವತ್ತು ಕೂಡ ಮಠಗಳು ಅದೇ ಒಂದು ಕುರೂಪಗಳನ್ನ ಉಳಿಸ್ಕೊಂಡಿವೆ. ಅದಕ್ಕೆ ನೀವು ಈಗಾಗಲೇ ನಾವು ತೋರಿಸ್ತಾನೆ ಇದೀವಿ, ಅದರಲ್ಲಿ ಮತ್ತೆ ಮುಂದೆನೇ ತೋರಿಸ್ತಾ ಇದ್ದೀವಿ. ನಮ್ಮ ಮನೆಗೆ ಬರುತ್ತಿದ್ದ ಎರಡು ಮೂರು ವೃತ್ತಪತ್ರಿಕೆಗಳು ಸಾಧಾರಣವಾಗಿ ಹದಿನೈದು ದಿನಕ್ಕೋ ಒಂದು ತಿಂಗಳಿಗೋ ಬದಲಾಗ್ತಾ ಇದ್ವು. ಒಂದಷ್ಟು ದಿನ ಪ್ರಜಾವಾಣಿ, ಒಂದಷ್ಟು ದಿನ ಸಂಯುಕ್ತ ಕರ್ನಾಟಕ, ಒಂದಷ್ಟು ದಿನ ಕನ್ನಡಪ್ರಭ, ಆಮೇಲೆ ತಾಯಿನಾಡು, ಹೀಗೆ ಸರದಿ ಪ್ರಕಾರ ಬದಲಾಗ್ತಲೇ ಇರುತ್ತಿದ್ವು. ಹಳೆ ಪೇಪರ್ ಖಾಲಿ ಶೀಶೆ ಕೊಳ್ಳುವ ಸಾಬಿ ಒಂದೊಂದಕ್ಕೂ ಒಂದೊಂದು ರೇಟ್ ಹೇಳುತ್ತಿದ್ರಿಂದ ಅಮ್ಮ ಅದನ್ನೆಲ್ಲ ವರ್ಗೀಕರಿಸಿ ಜೋಡಿಸ್ಬೇಕಾಗಿತ್ತು. ಇವತ್ತು ಸಾಬಿ ಅಂತ ಬರೀತಾರೆ, ಅವ್ರ ಕಾದಂಬರಿಗಳಲ್ಲಿ ಹೀಗೆ ಇರುತ್ತೆ ಕೆಲವು ಪದಗಳು, ಜಾತಿ ಸೂಚಕ ಪದಗಳು. ನಾವಿವತ್ತು ಜಾತಿ ಸಾಬಿ ಅಂತ ಹೇಳಿದ್ರೆ ಅದು ಜಾತಿ ನಿಂದನೆ, ಧರ್ಮ ನಿಂದನೆ ಆಗುತ್ತೆ.
ಅಮ್ಮ ಯಾವ್ದಾದ್ರೂ ಒಂದು ಪೇಪರ್ ತರಿಸದೆ ಯಾಕೆ ಇವರು ಹೀಗೆ ಮಾಡ್ತಾರೋ ಅಂತ ಗೊಣಗ್ತಾ ಇದ್ರು. ನನಗೆ ಅಣ್ಣ ಅದಕ್ಕೆ ಕಾರಣ ಎಂದು ತಿಳಿದಿರಲಿಲ್ಲ. ಪೇಪರ್ ಹಾಕುವ ಹುಡುಗ ಯಾವುದು ಇದೆಯೋ ಅದನ್ನ ಹಾಕಿ ಹೋಗ್ತಿದ್ದ ಎಂದು ತಿಳಿದು ಒಂದಿನ ಅವನಿಗೆ ಯಾವ ಪೇಪರ್ ಮಾರಾಟವಾಗುವುದು ಉಳಿದೆಯೋ ಅದನ್ನ ಹಾಕಿ ಹೋಗ್ತಿದ್ಯಾ ಅಂತ ಜೋರ್ ಮಾಡ. ಅದಕ್ಕೆ ಅವನು ಅಣ್ಣನೇ ಆ ರೀತಿ ಪದೇ ಪದೇ ಪೇಪರ್ ಬದಲಿಸುತ್ತಾರೆಂದು ಹೇಳಿದ. ಆಗಲೂ ನಾನು ಅಣ್ಣ ಯಾವ ಕಾರಣಕ್ಕಾಗಿ ಹೀಗೆ ಮಾಡುತ್ತಾರೆಂದು ತಿಳಿದುಕೊಳ್ಳಲು ಹೋಗಲಿಲ್ಲ. ಆದ್ರೆ ಒಂದಿನ ವಾಕಿಂಗ್ ಹೋಗಿ ಬಂದು ಎದುರುಗಡೆ ವರಾಂಡದಲ್ಲಿ ಕುಳಿತಿದ್ದ ಅಣ್ಣ ಪೇಪರ್ ಹುಡುಗನಿಗೆ ಸಿಟ್ಟಿನಿಂದ ಬೈಯುತ್ತಿದ್ದುದು ಕೇಳಿಸಿತು. ಇನ್ನು ಮಾತ್ರ ಈ ಪತ್ರಿಕೆ ನಮ್ಮ ಮನೆಯೊಳಗೆ ಹಾಕಿದ್ರೆ ನೋಡು, ಪೇಪರ್ ತುಂಬಾ ಈ ಮುಟ್ಟಾಳ ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ ಫೋಟೋ, ಚಂಡಿ ಯಾಗ, ಅಷ್ಟ ಅಷ್ಟಗ್ರಹ ಹೋಮ, ಥುತ್, ರೋಗ ಹಬ್ಬಿಸುವ ಸೊಳ್ಳೆಗಳಿದ್ದ ಹಾಗೆ ಈ ಪತ್ರಿಕೆ. ಇಂಥವೆಲ್ಲ ಓದೋರಿದ್ರೆ ಅವರಿಗೆ ಕೊಟ್ಕೋ, ನನಗ್ ಮಾತ್ರ ಇದು ಬೇಡ ಎಂದು ಪತ್ರಿಕೆ ಹಾಕುವ ಹುಡುಗನಿಗೆ ಬೈದು. ಅಣ್ಣನ ರೆಗಾಟವನ್ನು ಅನೇಕ ಬಾರಿ ಆಗಲೇ ಕೇಳಿದ ಹುಡುಗ ಅದನ್ನ ಮನಸ್ಸಿಗೆ ಹಚ್ಕೊಳ್ದೆ, ಹಾಗಾದ್ರೆ ಇದು ತಗೊಳ್ಳಿ, ಇದರಲ್ಲಿ ಅಂಥದ್ದೆಲ್ಲ ಕಡಿಮೆ ಎಂದು ಅಣ್ಣ ಹದಿನೈದು ದಿನ ಅಂದಷ್ಟೇ ಇದನ್ನು ಮಾತ್ರ ಹಾಕಬೇಡ ಎಂದು ಬಿಸಾಕಿದ್ದ ಮತ್ತೊಂದು ಪೇಪರ್ ಹಾಕಲು ಶುರು ಮಾಡ್ತಾರೆ. ಆದ್ರೆ ಏನು ಮಾಡುವುದು? ಒಂದು ತಿಂಗಳೊಳಗೆ ಮತ್ತೊಬ್ಬ ಯಾವನಾದ್ರೂ ಜಗದ್ಗುರು ಪೀಠಾರೋಹಣವೋ ಅಥವಾ ಪಾದಪೂಜೆಯೋ ಅಡ್ಡಪಲ್ಲಕ್ಕಿ ಉತ್ಸವವೋ ಬೆಂಗಳೂರಿನಲ್ಲಿ ಶುರುವಾಗ್ತದೆ. ಪತ್ರಿಕೆಗಳಿಗೆ ಏನಾಗ್ಬೇಕು? ಆ ಜಗದ್ಗುರುವಿನ ಕಾಲು ತೊಳೆದು ನೀರು ಕುಡಿಯುವ ಲಕ್ಷಗಟ್ಟಲೆ ಮೂಢಾತ್ಮರಿಂದ ದೇಶ ತುಂಬು ತುಳುಕುತ್ತಿರಬೇಕಾದ್ರೆ ಅಣ್ಣನ ಒಂಟಿ ಪ್ರತಿಭಟನೆಗೆ ಯಾರು ಲಕ್ಷಿಸುತ್ತಾರೆ? ಇವತ್ತು ಇವತ್ತು ಅದೇ ಆಗಿರೋದು ಗತಿ. ಇವತ್ತು ಕಾಲು ತೊಳೆದು ನೀರು ಕುಡಿತಾ ಇದೀವಿ, ಯಾರ್ಯಾರು ನೀರು ಕುಡಿತಾ ಇದೀವಿ ಅಂತ ನಿಮ್ಗೆ ಗೊತ್ತು. ಮಾಧ್ಯಮಗಳ ಗತಿ ಇದು. ಅಣ್ಣನ ಒಂಟಿ ಪ್ರತಿಭಟನೆಗೆ ಯಾರು ಲಕ್ಷಿಸುತ್ತಾರೆ? ಪತ್ರಿಕೆಗಳೇನೋ ಓದುಗರ ನೈತಿಕ ಯೋಗಕ್ಷೇಮದ ಜವಾಬ್ದಾರಿಯನ್ನು ಹೊತ್ತಿಲ್ವಲ್ಲ, ಅವ್ರ ಬಿಸ್ನೆಸ್ ಅಷ್ಟೇ. ಓದುಗರಿಗೆ ಏನಾಗ್ಬೇಕು, ಓದುಗರಿಗೆ ಏನ್ ಕೊಡ್ಬೇಕು ಅಂತ ಅವ್ರಿಗೇನ್ ಜವಾಬ್ದಾರಿ? ಚಿನ್ನದ ಕಿರೀಟ ನೆತ್ತಿಯ ಮೇಲೆ ಹೊತ್ತುಕೊಂಡ ಜಗದ್ಗುರುಗಳ ಸಿಂಹಾಸನಾರೋಹಣವನ್ನು, ಮಂತ್ರಿವರ್ಯರು ಅವರ ಪಾವನ ಪಾದವನ್ನ ಸಾರ್ವಜನಿಕವಾಗಿ ತೊಳೆಯುವ ಚಿತ್ರಣವನ್ನು ಪ್ರಕಟಿಸುತ್ತಿದ್ದವು. ಇವತ್ತೇನಾಗಿದೆ ಇವತ್ತು ನೋಡಿ, ಇವತ್ತು ಇಡೀ ಎಲ್ಲ ಮೀಡಿಯಾ ಪತ್ರಿಕೆಗಳೆಲ್ಲ ಇವತ್ತು ಎಲ್ಲ ಡಿಜಿಟಲ್ ಮೀಡಿಯಾ, ವಿಡಿಯೋ ಆ ವಾಹಿನಿಗಳು, ಎಲ್ಲ ವಾಹಿನಿಗಳು ಇವತ್ತು ನಿಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಸ್ವಾಮೀಜಿಗಳ ಪ್ರವಚನ, ಜ್ಯೋತಿಷಿಗಳ ಜ್ಯೋತಿಷಿ, ಮತ್ತು ಇವಾಗ ಈಗ ಈಗ ಸದ್ಯಕ್ಕೆ ಟ್ರೆಂಡ್ ಅಯೋಧ್ಯ ಪೂಜಾ. ಈಗ ನಮ್ಮ ಪ್ರೈಮ್ ಮಿನಿಸ್ಟರ್, ನಾನು ಅವನ್ನ ಪ್ರೈಮ್ ಮಿನಿಸ್ಟರ್ ಅಂತ ಕರೆಯಲ್ಲ, ಅವ್ರನ್ನ ಪ್ರೈಮ್ ಪ್ರೀಸ್ಟ್ ಅಂತ ಕರೀತೀನಿ. ಇವತ್ತು ಪ್ರಧಾನ ಮಂತ್ರಿಗಳೇ ಇವತ್ತು ಪ್ರಧಾನ ಅರ್ಚಕರಾಗ್ಬಿಟ್ಟಿದ್ದಾರೆ. ಬಹುಶಃ ಕುವೆಂಪು ಅವರು ಇದ್ರೆ ಇವರಿಗೆ ಇನ್ನೇನ್ ಹೆಸರು ಕಟ್ತಿದ್ರೋ ನನಗೆ ಗೊತ್ತಿಲ್ಲ. ಖಂಡಿತ ಕುವೆಂಪು ಅವರಿಂದ ಅವ್ರಿಗೆ ಮಂತ್ರಾಕ್ಷತೆ, ಅಷ್ಟಾಕ್ಷತೆ ಎಲ್ಲ ಆಗ್ತಿತ್ತು.
ಮಂತ್ರಿವರ್ಯರು ಅವರ ಪಾವನ ಪಾದವನ್ನ ಸಾರ್ವಜನಿಕವಾಗಿ ತೊಳೆಯುವ ಚಿತ್ರವನ್ನು ಪ್ರಕಟಿಸಿದರು. ಮೊದಲ ದಿನ ಮುಖ ಹಿಂಚ್ಕೊಂಡು ಗೊಣಗುತ್ತಾ ಓದ್ತಿದ್ರು. ಆದ್ರೆ ಮಾರೆಯ ದಿನ ಮಾರನೆಯ ದಿನವೂ ಅದು ಮುಂದುವರೆದ್ರೆ ಅಣ್ಣನಿಗೆ ಮಾತ್ರ ತಾಳಲಾಗುತ್ತಿರಲಿಲ್ಲ. ಅಣ್ಣನ ಪ್ರತಿಭಟನೆಗೆ ತುತ್ತಾಗುತ್ತಿದ್ದವನೆಂದರೆ ಪೇಪರ್ ಹಾಕುವ ಬಡಪಾಯಿ ಹುಡುಗ. ಎಡಿಟರ್ ಸಿಕ್ಕಲ್ವಲ್ಲ ಕೈಗೆ, ಅದಕ್ಕೆ ಆ ಹುಡುಗ ಸಿಗ್ತಾನೆ. ಆ ಪತ್ರಿಕೆಯನ್ನು ಅದನ್ನ ಎಲ್ಲರಿಗೂ ಹಂಚುವ ಅವನು ಚೆನ್ನಾಗಿ ಬೈದು ನಾಳೆಯಿಂದ ಬೇರೆ ಪತ್ರಿಕೆ ಹಾಕು ಅಂತ ಹೇಳ್ತಿದ್ದ. ಯಾವಾಗಲೋ ಒಮ್ಮೆ ಎಲ್ಲ ಪತ್ರಿಕೆಗಳು ಇವು ಪ್ರಕಟಣ ಶುರುವಾದಾಗ ಹಲವಾರು ದಿನ ಅಣ್ಣ ಪತ್ರಿಕೆಯನ್ನು ನಿಲ್ಲಿಸ್ಬಿಟ್ರು ನಿಲ್ಲಿಸ್ಬಿಟ್ಟಿದ್ರು. ಇವತ್ತು ನಾವು ಮಾಡ್ಬೇಕಾಗಿರೋದಿದೆ, ಎಲ್ಲಿವರೆಗೂ ಸತ್ಯ ಹೇಳಲ್ವೋ ಅಲ್ಲಿವರೆಗೂ ಪತ್ರಿಕೆಗಳನ್ನು ನಿಲ್ಲಿಸ್ಬೇಕು, ಎಲ್ಲಿವರೆಗೂ ಸತ್ಯ ತೋರಿಸಲ್ವೋ ಅಲ್ಲಿವರೆಗೂ ಟಿವಿ ಚಾನೆಲ್ಗಳನ್ನು ನೋಡೋದನ್ನ ಬಂಧಿಸ್ಬೇಕು, ನಿಲ್ಲಿಸ್ಬೇಕು. ನಮಗೆ ಕುವೆಂಪುವೇ ಮಾದರಿಯಾಗ್ಬೇಕು. ಕುವೆಂಪುವೇ ನಮಗೆ ಪತ್ರಿಕೋದ್ಯಮನ ಅರಿಯುವ, ಪತ್ರಕರ್ತರನ್ನ ಎಚ್ಚರಿಸುವ, ಮಾಧ್ಯಮಗಳಿಗೆ ಚಾಟಿ ಏಟು ಬೀಸುವ, ನಾವು ನೋಡಲ್ಲ ನಾವು ಓದಲ್ಲ ಅಂತ ಬಂದ್ ಮಾಡ್ತಕ್ಕಂಥ, ನಾವೇ ನಾವು ಸ್ವಯಂ ಬಂದ್ ಮಾಡ್ಕೊಳ್ತಕ್ಕಂಥ ದಿನ ಇವತ್ತು ನಮ್ಗೆ ಬಂದಿದೆ. ನಾವು ಎಚ್ಚೆತ್ಕೊಳ್ಬೇಕು. ನಮಗೆ ಕುವೆಂಪು ಸ್ಫೂರ್ತಿಯಾಗಿದೆ. ಬರೇ ರೇಡಿಯೋ ವಾರ್ತೆಯನ್ನ ಕೇಳ್ಕೊಂಡು ಸುಮ್ಮನಿದ್ಬಿಡ್ತಾರೆ. ಇವತ್ತು ಹಾಗಿದ್ಯಾ? ಖಂಡಿತ ಇವತ್ತು ರೇಡಿಯೋ ವಾರ್ತೆ ಕೇಳ್ಕೊಂಡು ಸುಮ್ಮನೆ ಇರಕ್ಕಾಗಲ್ಲ. ಯಾಕೆಂದ್ರೆ ರೇಡಿಯೋ ಕನ್ನಡ ಚಾನೆಲ್ಗಳನ್ನ ಮೋದಿಯವ್ರು ಬಂದ್ಮೇಲೆ ಮುಚ್ಚಿ ಹಾಕಿದ್ರು, ಮತ್ತು ರೇಡಿಯೋ ಮತ್ತೆ ದೂರದರ್ಶನದಲ್ಲಿ ಏನಿದ್ರು ಬರೋದು ಮೋದಿಯ ಗುಣಗಾನ, ಮೋದಿಯ ಗುಣಗಾನ. ದಿನಗಳಂತೆ ಭಾರತದಲ್ಲಿ ಉಲ್ಬಣಿಸುತ್ತಿದ್ದ ಜಾತಿ ಧರ್ಮಗಳ ವ್ಯಾಧಿಯನ್ನು ನೋಡಿ ನೋಡಿ ಅಣ್ಣ ರೋಸಿ ಹೋಗಿದ್ದರು. ನೆಹರು ಈ ಅನಿಷ್ಟಗಳ ಗೊಡವೆಗೆ ಹೋಗದೆ ದೂರವಿರುತ್ತಿದ್ದೊಂದು ಅಣ್ಣನಿಗೆ ಬಹಳ ಅಪ್ಯಾಯಮಾನವಾದ ವಿಷಯವಾಗಿದೆ. ಇವತ್ತು ನಾ ಒಂದು ಪೋಸ್ಟ್ ನೋಡಿದೆ, ಎಲ್ಲ ಒಂದ್ ಕಡೆ ನೆಹರು ಒಂದು ಡ್ಯಾಮ್ ಅನ್ನ ಉದ್ಘಾಟನೆ ಮಾಡಿ ನನಗೆ ಹತ್ತಾರು ದೇವಾಲಯಗಳನ್ನು ಉದ್ಘಾಟಿಸಿದಷ್ಟು ಸಂತೋಷ ಆಯಿತು ಅಂತ. ಇವತ್ತು ಯಾರೋ ಕೇಳಿದ್ರು, ಹಾಗಾದ್ರೆ ನೂರಾರು ದೇವಾಲಯಗಳನ್ನ ಉದ್ಘಾಟನೆ ಮಾಡ್ತಾರೆ, ಮೋದಿಗೆ ಎಷ್ಟು ಸಂತೋಷ ಆಗಿರ್ಬಾರ್ದು? ಮೋದಿ ಯಾವ ಡ್ಯಾಮ್ ಕಟ್ಟಿದ್ದಾರೆ ಅದನ್ನು ಮೋದಿ ಭಕ್ತರೇ ಹೇಳ್ತಾರೆ. ಇಷ್ಟೇ ಕಾಳಜಿಯಿಂದ ಶ್ರದ್ಧೆಗಳಿಂದ ಅವರು ಚಿಂತಿಸುತ್ತಿದ್ದ ಮತ್ತೊಂದು ವಿಚಾರವೆಂದರೆ ಕನ್ನಡ ನುಡಿ. ಅವರ ಭಾಷೆ ಕುರಿತ ಕಾಳಜಿ ಅವರ ಓರೆಗೆ ಇತರರೆಲ್ಲ ಲೇಖಕರ ಕಾಳಜಿಗಿಂತಲೂ ಬಹಳ ಆಳವಾದ ನೆಲೆಯಿಂದ ಬಂದುದೆಂದು ನನಗನಿಸುತ್ತದೆ. ಭಾಷೆ ಬಗ್ಗೆ ಕನ್ನಡದ ಇತರ ಲೇಖಕರ ಕೇವಲ ಭಾವನಾತ್ಮಕ ಸಂಬಂಧಗಳು ನಿರುಪಯುಕ್ತವೆಂದು ಅವರು ಭಾವಿಸಿದ್ದರು. ಕೇವಲ ಭಾವನಾತ್ಮಕ ಸಂಬಂಧಗಳು ಇವತ್ತು ನಮಗ್ ಬೇಕಾಗಿಲ್ಲ. ನಿನ್ನೆ ದೊಡ್ಡರಂಗೇಗೌಡರು, ಸಾಹಿತಿ ದೊಡ್ಡರಂಗೇಗೌಡರು ಹೋಗಿ ಕನ್ನಡದ ಪರ ಆ ಪತ್ರಿಕಾಗೋಷ್ಠಿಗೆ ನಿಂತಿದ್ರು. ಅವರು ಕಳೆದ ಬಾರಿ ಹಿಂದಿ ಹೇರಿಕೆ ಬಗ್ಗೆ ಪ್ರಶ್ನೆ ಕೇಳಿದಾಗ, ನಮ್ಮ ಚಾನೆಲ್ನಲ್ಲೇ ಪ್ರಶ್ನೆ ಕೇಳಿದಾಗ, ಮತ್ತೆ ಯಾ ಎಲ್ಲ ಮೀದ್ಯ ಮಾಧ್ಯಮಗಳಲ್ಲಿ ಅವ್ರ ಬಗ್ಗೆ ಚರ್ಚೆ ಆಗಿತ್ತು. ಅವರು ಹಿಂದಿ ರಾಷ್ಟ್ರಭಾಷೆ ಆದ್ರೇನು ಅನ್ನೋ ರೀತಿ ಮಾತನಾಡಿ ಎಲ್ಲರಿಂದ ಆ ಹೀನಾಯಕ ಹೀನಾಮಾನವಾಗಿ ಬ ಬಯಸ್ಕೊಂಡಿದ್ರು. ಇವತ್ತವರು ಕನ್ನಡದ ಫಲಕಗಳ ಪರವಾಗಿ, ಕನ್ನಡ ಹೋರಾಟದ ಪರವಾಗಿ ಬಂದಿದ್ದಾರೆ. ಸಂತೋಷ. ಆದ್ರೆ ನಿಮ್ಮ ನಿಲುವು ಬಿಜೆಪಿ ಇದ್ದಾಗ ಒಂದು ನಿಲುವು, ಕಾಂಗ್ರೆಸ್ ಇದ್ದಾಗ ಒಂದು ನಿಲುವು ಅಂತ ಆಗ್ಬಾರ್ದು. ಅದನ್ನ ಕನ್ನಡ ಹೋರಾಟವಲ್ಲ, ಓಲಾಟ ಅಂತ ಕರಿಬೇಕಾಗ್ತದೆ.
ಕರ್ನಾಟಕ ರಾಜ್ಯ ಸ್ಥಾಪನೆ ಮತ್ತೆ ಇನ್ನೊಂದು ಹೇಳ್ಬೇಕಿಲ್ಲಿ, ಆ ಕನ್ನಡದ ಯಾವ ಸಿನಿಮಾ ನಟರುಗಳು ಯಾವ ಸಿನಿಮಾ ನಟರುಗಳು ಇದುವರೆಗೂ ಕನ್ನಡದ ಹೋರಾಟಕ್ಕೆ ಬರೀ ಭಾವನಾತ್ಮಕ ಅವರ ಹಾಡು ಆ ಸಿನಿಮಾಗಳಲ್ಲಿ ಹಾಡುಗಳಲ್ಲಿ ಕ ಕನ್ನಡ ಮಿಂಚುತ್ತೆ, ಆದರೆ ನಿಜವಾಗ ಹೋರಾಟಕ್ಕೆ ಬಂದಾಗ ಅವರು ರಸ್ತೆಗೆ ಬರಲ್ಲ, ಎಲ್ಲಿಗೂ ಬರಲ್ಲ. ಅವರು ಕೂಡ ಇದನ್ನ ಕುವೆಂಪು ಅವರನ್ನ ಮಾದರಿಯಾಗಿ ತಗೋಬೇಕಾಗ್ತದೆ. ಭಾಷೆ ಬಗ್ಗೆ ಕನ್ನಡ ಇತರ ಲೇಖಕರ ಭಾವನಾತ್ಮಕ ಸಂಬಂಧಗಳು ನಿರೂಪಿಸುತ್ತವೆ ಎಂದು ಅವರು ಭಾವಿಸಿದ್ರು. ಕರ್ನಾಟಕ ರಾಜ್ಯ ಸ್ಥಾಪನೆ, ಕನ್ನಡದಲ್ಲಿ ಸಂಪೂರ್ಣ ಆಡಳಿತ, ಇವತ್ತಿಗೂ ಸಂಪೂರ್ಣ ಆಡಳಿತ ಬಂದಿಲ್ಲ. ಸಂಪೂರ್ಣ ಆಡಳಿತ, ಕನ್ನಡ ಎಲ್ಲ ಹಂತಗಳಲ್ಲೂ ಶಿಕ್ಷಣ ಮಾಧ್ಯಮ, ಇಷ್ಟು ಆಗದೆ ಕನ್ನಡದ ಒಳ್ಳೊಳ್ಳೆ ಕಥನ ಕತೆ ಕವನ ಬರೆದು ಅದನ್ನ ಉದ್ಧಾರ ಮಾಡುತ್ತೇವೆ ಎಂದು ಸುಳ್ಳು ಎಂದು ಸ್ಪಷ್ಟವಾಗಿ ಅನೇಕ ಬಾರಿ ಅವರು ಹೇಳಿದರು. ನಿಜವಾಗಿ ಆಡಳಿತ ಜಾರಿಯಾದಾಗ ಮಾತ್ರ, ಬರೀ ಕಥೆ ಕವನಗಳಿಂದ ಆಗಲ್ಲ ಅನ್ನೋದು ಕುವೆಂಪು ಅವರ ಸ್ಪಷ್ಟವಾದ ನಿಲುವಾಗಿದೆ. ಅಣ್ಣನ ಕನ್ನಡದ ಬಗ್ಗೆ ಅಭಿಮಾನ ಮತ್ತು ಜಾತಿ ಧರ್ಮಗಳ ಬಗ್ಗೆ ಸಿಟ್ಟು ಇವೆಲ್ಲದರ ಅಂತಸತ್ವ ಒಂದೇ ಮೂಲದಿಂದ ಉದ್ಭವಿಸಿದ್ದು ಮತ್ತು ಜಾತಿ ಧರ್ಮಗಳ ಬಗ್ಗೆ ಸಿಟ್ಟು ಇವೆಲ್ಲದರ ಅಂತಸತ್ವ ಒಂದೇ ಮೂಲದಿಂದ ಉದ್ಭವಿಸಿದ್ದು ಎಂದು ಹೇಳ್ಬೋದು. ಭಾಷೆ ಅಂದ್ರೆ ಅವರಿಗೆ ಆ ಭಾಷೆಯನ್ನ ಮಾತನಾಡುವ ಇಡೀ ಜನಪದದ ಸಂಕೇತ. ಬಹುಶಃ ಅವರ ಓರಿಗೆಯ ಪ್ರಸಿದ್ಧ ಲೇಖಕರ ಬ್ರಾಹ್ಮಣರಾಗಿದ್ದರಿಂದ ಭಾಷೆಯ ಬಗ್ಗೆ ಅಣ್ಣನಷ್ಟು ಆಳವಾದ ನೆಲೆಯಿಂದ ಕಾಳಜಿ ವಹಿಸಲಾಗಲಿಲ್ಲ. ಮಾಸ್ತಿಯವರಂತೆ ಹಿಂದೂ ಧರ್ಮದ ಜಾತಿ ಪದ್ಧತಿಯಲ್ಲಿ ನಂಬಿಕೆ ಇರುವವರು ತಮ್ಮ ಜನರಲ್ಲೇ ಮೇಲು ಕೀಳಿದ್ದಾವೆಂದು ಸೈದ್ಧಾಂತಿಕವಾಗಿ ಒಪ್ಪುವವರು ಭಾಷೆಯನ್ನ ತನ್ನ ಅಭಿವ್ಯಕ್ತಿ ಮಾಧ್ಯಮವೆಂದು ಮಾತ್ರ ಒಪ್ಪುತ್ತಾರೆ ಹೊರತು ಅದು ಆ ಜನಾಂಗದ ಸಕಲ ಸರ್ವಸ್ವದ ಪ್ರತೀಕ ಎಂದು ಒಪ್ಪುವುದು ಕಷ್ಟ. ಕನ್ನಡದಲ್ಲಿ ಬರೆಯುವ ಬ್ರಾಹ್ಮಣ ಲೇಖಕರೆಲ್ಲ ಒಂದಲ್ಲ ಒಂದು ಹಂತದಲ್ಲಿ ಈ ವಿರೋಧಾಭಾಸಗಳಿಗೂ ದ್ವಂದ್ವಗಳಿಗೂ ಒಳಗಾಗಬೇಕಾಗುತ್ತದೆ. ಇದು ಕರ್ನಾಟಕದ ಮಿಕ್ಕ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡುವ ವೈದಿಕರಿಗೂ ಇಲ್ಲದ ಸಾಹಿತ್ಯ ಕ್ಷೇತ್ರದ ವಿಶಿಷ್ಟ ಸಮಸ್ಯೆ. ನಾವು ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಅವಲೋಕಿಸಿದ್ರೆ ಕನ್ನಡ ಸಾಹಿತ್ಯ ಸೃಷ್ಟಿ ವೈದಿಕ ಧರ್ಮದ ವಿರುದ್ಧ ನಡೆಯುತ್ತಿರುವ ನಿರಂತರ ಬಂಡಾಯಕ್ಕೆ ತಳುಕು ಹಾಕೊಂಡಿರೋದನ್ನ ನೋಡಬಹುದು. ವೈದಿಕ ಧರ್ಮ ಇವತ್ತು ವೈದಿಕ ಧರ್ಮ ಯಾವ ಮಟ್ಟಕ್ಕಿದೆ ಅಂತಂದ್ರೆ ವೈದಿಕ ಧರ್ಮದ ವಿರುದ್ಧ ಮಾತನಾಡೋರು ಇವತ್ತು ದೇಶದ್ರೋಹಿ. ಆದ್ರೆ ಇಡೀ ಸಾಹಿತ್ಯವೇ ಅವತ್ತು ಕೆಲಸ ಮಾಡಿತ್ತು. ಕುವೆಂಪು ಅವರಂತಹ ಸಾಹಿತಿಗಳು ವೈದಿಕ ಧರ್ಮದ ವಿರುದ್ಧ ಕೆಲಸ ಮಾಡಿದ್ರು. ಗಿರೀಶ್ ಕಾಸರವಳ್ಳಿ ಅಂತವರು ವೈದಿಕ ಧರ್ಮದ ವಿರುದ್ಧ ಸಿನಿಮಾ ಮಾಡಿದ್ರು. ವಂಶವೃಕ್ಷ ಸಿನಿಮಾ ಗಿರೀಶ್ ಕಾರ್ನಾಡ್ ಮಾಡಿದ್ರು. ಆದ್ರೆ ಇವತ್ತು ವೈದಿಕ ಧರ್ಮದ ವಿರುದ್ಧ ಮಾತನಾಡಿದ್ರೆ ನೀವು ದೇಶದ್ರೋಹಿಗಳು ಅಂತ. ಆದ್ದರಿಂದಲೇ ಅಣ್ಣನ ಸಮಾಜವಾದಿ ಧೋರಣೆಯ ನೆಲೆ ಒಂದು ರೀತಿ ಅನುಷಂಗಿಕವಾದದೆ ಹೊರತು ರಾಜಕೀಯ ಸಿದ್ಧಾಂತದ ನೆಲೆಯಿಂದ ಬಂದಿದ್ದಲ್ಲ. ಅವರು ವೈಸ್ ಚಾನ್ಸಲರ್ ಆದ ಮೇಲೆ ಕುರಿತು ಕ್ರಿಯಾಶೀಲರಾಗಬೇಕಾದ ಕ್ರಿಯಾಶೀಲರಾಗಬೇಕಾದ ಪರಿಸ್ಥಿತಿ ಬಂತು. ಕನ್ನಡ ಮಾಧ್ಯಮ ಯೂನಿವರ್ಸಿಟಿ ಮಟ್ಟದಲ್ಲಿ ಅನುಷ್ಠಾನಕ್ಕೆ ತರಲು ಹೊರಟಾಗ ಅವರಿಗೆ ಮೊದಲ ಪ್ರತಿರೋಧ ಬಂದಿದ್ದು ಅಧ್ಯಾಪಕ ಸಮುದಾಯದಿಂದಲೇ. ಕನ್ನಡದಲ್ಲಿ ವೈಜ್ಞಾನಿಕ ವಿಚಾರಗಳನ್ನು ತಿಳಿಸುವುದು ಸಾಧ್ಯವಿಲ್ಲ ಎಂದು ಹೇಳಲಾರಂಭಿಸಿದರು. ವಿಪರ್ಯಾಸ ಅಂದರೆ ಆಗ ಅಣ್ಣನ ಬೆಂಬಲಕ್ಕೆ ಬಂದು ಅನೇಕ ಪಠ್ಯ ಪುಸ್ತಕಗಳನ್ನು ಬರೆದುಕೊಟ್ಟು ಪಾಠ ಮಾಡಲು ಮುಂದಾದವರೆಲ್ಲ ಬ್ರಾಹ್ಮಣರು.
ಯಾವುದೇ ಸಂದರ್ಭದಲ್ಲೂ ಯಾರನ್ನ ವೈಯಕ್ತಿಕವಾಗಿ ದ್ವೇಷಿಸದೆ ಸ್ಪಷ್ಟವಾಗಿ ಅಭಿಪ್ರಾಯದ ಮಟ್ಟದಲ್ಲಿ ಮಾತ್ರ ತಮ್ಮ ಪ್ರತಿಭಟನೆಯನ್ನ ಹೇಳುತ್ತಿದ್ದರಿಂದಲೇ ಬ್ರಾಹ್ಮಣರ ಒಂದು ವರ್ಗ ಎಂಥ ಸಂದರ್ಭದಲ್ಲೂ ಅಣ್ಣನನ್ನ ಬೆಂಬಲಿಸಿತು. ಹಾಗೆಲ್ಲ ಪ್ರತಿಭಟಿಸಿದ ಅಧ್ಯಾಪಕರಿಗೆ ಅಣ್ಣನ ಉತ್ತರ ಇಷ್ಟೇ: ನೀವು ತಿಳಿದಿದ್ದನ್ನ ನಿಮ್ಮ ಭಾಷೆಯಲ್ಲಿ ಇತರರಿಗೆ ಹೇಳಲು ಸಾಧ್ಯವಿಲ್ಲ ಎಂದರೆ ಅದರ ಅರ್ಥ ಇಷ್ಟೇ, ನೀನು ಏನೂ ವಿಷಯ ತಿಳಿದೇ ಇಲ್ಲ. ಏಕೆಂದರೆ ನಿಮ್ಮ ಭಾಷೆಯಲ್ಲಿ ಹೇಳಲಾಗಂಥದ್ದು ನಿಮಗೆ ಅರ್ಥವಾಗುವ ಸಾಧ್ಯತೆಯೇ ಇಲ್ಲ. ಇಂಗ್ಲಿಷ್ನಲ್ಲಿ ಅರ್ಥವಾಗಿಲ್ಲದ ಅಸಂಬದ್ಧಗಳನ್ನು ಉರುಹಚ್ಚಿ ಪಾಠ ಮಾಡ್ತಾ ಇದ್ದೀರಿ. ನಿಮ್ಮ ಮತ್ತು ವಿದ್ಯಾರ್ಥಿಗಳ ಅಜ್ಞಾನವೇ ನಿಮ್ಮನ್ನ ಮೇಧಾವಿಗಳೆಂಬ ಭ್ರಮೆಯಲ್ಲಿಟ್ಟಿದೆ ಎಂದು ಹೇಳ್ತಾರೆ. ವಿಪರೀತ ದಾಕ್ಷಿಣ್ಯ ಮತ್ತು ಸಂಕೋಚಗಳ ಅಣ್ಣ ಕರ್ನಾಟಕ ಮತ್ತು ಕನ್ನಡ ವಿಷಯ ಬಂದಾಗ ಮಾತ್ರ ಯಾವುದೇ ಮುಲಾಜನ್ನ ತೋರಿಸಿದ್ದು ನನಗೆ ಕಂಡಿಲ್ಲ. ಕರ್ನಾಟಕ ರಾಜ್ಯ ಸ್ಥಾಪನೆ ವಿಷಯದಲ್ಲಿ ಕರ್ನಾಟಕದೊಳಗೆ ಅನೇಕರಿಗೆ ಸ್ವಲ್ಪವೂ ಇಷ್ಟ ಇರಲಿಲ್ಲ. ಅದು ಪೇಟ ಹಾಕೊಂಡು ಅರಮನೆ ಆಸ್ಥಾನಕ್ಕೆ ಹೋಗಿ ಡೊಗ್ಗು ಸಲಾಮು ಹಾಕಿ ಜೀವನ ಸಾರ್ಥಕವಾಯಿತೆಂದು ಹಿಗ್ಗುತ್ತಿದ್ದ ಶೂದ್ರ ರಾಜಕಾರಣಿಗಳ ದೊಡ್ಡ ಪಠಾಲಮೆ ಮೈಸೂರಿನ ಮಂತ್ರಿ ಮಂಡಲವಿತ್ತು. ಅವರೆಲ್ಲ ಸಾರಾಸಗಟಾಗಿ ಅಖಂಡ ಕರ್ನಾಟಕಕ್ಕೆ ವಿರೋಧಿಗಳಾಗಿದ್ದರು. ಇವರಲ್ಲಿ ಬಹುಪಾಲು ಜನ ಒಕ್ಕಲಿಗರು. ಇವರೆಲ್ಲ ಕರ್ನಾಟಕ ರಾಜ್ಯ ಸ್ಥಾಪನೆಗೆ ವಿರುದ್ಧವಾಗಿ ಏನೇನೋ ಕಾರಣಗಳನ್ನ ಕೊಡುತ್ತಿದ್ದರೂ ಹಳೆ ಮೈಸೂರಿನಲ್ಲಿ ಬಹುಸಂಖ್ಯಾತರಾಗಿದ್ದ ಒಕ್ಕಲಿಗರ ಪ್ರಾಬಲ್ಯ ಅಖಂಡ ಕರ್ನಾಟಕವಾದರೆ ಕುಗ್ಗುತ್ತೆನ್ನುವುದನ್ನೇ ಅವರ ಪ್ರತಿಭಟನೆಯ ನಿಜವಾದ ಒಳ ಉದ್ದೇಶವಾಗಿತ್ತು. ಇವತ್ತು ಜಾತಿ ಗಣತಿಗೆ ಇದೇ ಒಕ್ಕಲಿಗರು, ಇದೇ ಲಿಂಗಾಯತರು ಪ್ರತಿಭಟನೆ ಮಾಡ್ತಾರೆ. ಅವತ್ತು ಅಖಂಡ ಕರ್ನಾಟಕ ಪ್ರತಿಭಟನೆ ಮಾಡಿದ್ದು ಇವರೇ. ಇವರಲ್ಲಿ ಅಣ್ಣ ಗೌರವಿಸುತ್ತಿದ್ದ ಶ್ರೀ ಕಡಿದಾಳ್ ಮಂಜಪ್ಪನವರು ಒಬ್ಬರಾಗಿದ್ದು ವಿಷಾದದ ಸಂಗತಿ. ಅಂದ್ರೆ ಒಂದು ವಿಚಾರ ಬಂದಾಗ, ವೈಚಾರಿಕ ಆ ಸಮಸ್ಯೆ ಬಂದಾಗ ಮಿತ್ರರು ಶತ್ರುಗಳಾಗ್ತಾರೆ, ಶತ್ರುಗಳು ಮಿತ್ರರಾಗ್ತಾರೆ. ಇದು ವೈಚಾರಿಕತೆಯ ಸೌಂದರ್ಯ. ಆಗಲೇ ಸಣ್ಣ ಆ ಅಣ್ಣ ಕರ್ನಾಟಕ ಮತ್ತು ಕನ್ನಡ ನುಡಿ ವಿಷಯ ಬಂದಾಗ ಮುಖ ಮೋರೆ ನೋಡುತ್ತಿರಲಿಲ್ಲ. ಆಗಲೇ ಅವರು ಅಖಂಡ ಕರ್ನಾಟಕ ಎಂಬ ಎಂದು ಎಂಬ ಪ್ರಖ್ಯಾತ ಪದ್ಯ ಬರೆದರು. ಇಡೀ ಮೈಸೂರಿನ ಮಂತ್ರಿ ಮಂಡಳಕ್ಕೆ ಅದರಲ್ಲಿ ಚೆನ್ನಾಗಿ ಉಗಿದಿದ್ದರು. ಅಖಂಡ ಕರ್ನಾಟಕ ಚಳುವಳಿಯವರು ಅದನ್ನ ಚೆನ್ನಾಗಿ ಉಪಯೋಗಿಸಿಕೊಳ್ಳತೊಡಗಿದ್ದರಿಂದ ಸಿಟ್ಟಾದ ಸರ್ಕಾರ ಅಣ್ಣನಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿತು. ಇವತ್ತು ಏನು ಆ ಕುವೆಂಪು ಅವರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿದ್ರು, ಇವತ್ತು ನರೇಂದ್ರ ಮೋದಿಯವರು ಆ ಒಂದು ಮಾಧ್ಯಮವನ್ನ, ಯೂಟ್ಯೂಬ್ಗಳ ಚಾನೆಲ್ಗಳನ್ನ ಆ ರದ್ದು ಮಾಡೋದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ ಮತ್ತು ಅವುಗಳನ್ನ ನಿಲ್ಸೋದಕ್ಕೂ ಕೂಡ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಅವತ್ತು ಶೋಕಾಸ್ ನೋಟಿಸ್ ಕೂಡ ಜಾರಿ ಮಾಡಿದ್ರು. ಮತ್ತು ಅಣ್ಣ ಅಣ್ಣನ ಬಗ್ಗೆ ಒಕ್ಕಲಿಗರೆಂಬ ಕಾರಣಕ್ಕೆ ಅಭಿಮಾನ ಪಡುತ್ತಿದ್ದ ಒಕ್ಕಲಿಗರೆಲ್ಲ, ಸಮುದಾಯವೆಲ್ಲ ಅಣ್ಣನ ವಿರೋಧಿಗಳಾದರು. ಇವತ್ತು ಕೂಡ ಆ ಬಹುತೇಕ ಒಕ್ಕಲಿಗರು ಕುವೆಂಪು ದಿನ ಆಚರಣೆನ ಆಚರಣೆ ಮಾಡಲಿಲ್ಲ. ಯಾಕೆಂದ್ರೆ ಕುವೆಂಪು ಅವರ ವಿಚಾರಧಾರೆಗಳು ಒಕ್ಕಲಿಗರ ವಿರೋಧವಾಗಿದ್ದವು. ಒಕ್ಕಲಿಗರಂದ್ರೆ ಅವರ ಜಾತಿ ಪದ್ಧತಿಯನ್ನ ವಿರೋಧಿಸ್ತದೆ. ಕುವೆಂಪು ಅವರು ಪ್ರತಿಪಾದಿಸಿದ ವಿಶ್ವಮಾನವ ತತ್ವ, ಒಕ್ಕಲಿಗರು ಪ್ರತಿಪಾದಿಸೋದು ಜಾತಿ ಪದ್ಧತಿ. ಇದು ಪ್ರಮುಖ ವೈಚಾರಿಕ ದ್ವಂದ್ವ ಮತ್ತು ವೈಚಾರಿಕ ದ್ವೇಷ.
ನಾನಾಗ ತುಂಬಾ ಚಿಕ್ಕವನಾದುದರಿಂದ ಇದೆಲ್ಲ ಇಷ್ಟೊಂದು ಸ್ಪಷ್ಟವಾಗಿ ಗೊತ್ತಿಲ್ಲ. ಮಹಾರಾಜ ಕಾಲೇಜಿನ ಆಗ ರಾಜಕೀಯ ಶಾಸ್ತ್ರ ಪ್ರಾಧ್ಯಾಪಕರಾದ ಶ್ರೀಕಂಠಯ್ಯನವರ ಕರೆಸಿ ಅಣ್ಣ ಮುಖ್ಯಮಂತ್ರಿಗೆ ಪ್ರತ್ಯುತ್ತರ ಪ್ರತ್ಯುತ್ತರ ಬರೆಸುತ್ತಿದ್ದುದು ಅಸ್ಪಷ್ಟವಾಗಿ ಜ್ಞಾಪಕ ಇದೆ. ಆದ್ರೆ ಏನು ಬರೆಸಿದರು ಎನ್ನುವುದು ಗೊತ್ತಿಲ್ಲ. ಅವರಿಗೆ ನೋಟಿಸ್ ಬರಲು ಕಾರಣವಾದ ಪದ್ಯಗಳ ಕೆಲವು ಸಾಲುಗಳು ಹೀಗಿವೆ, ಅದನ್ನು ನಾನು ಓದ್ತೀನಿ ನೋಡಿ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ಬೂಟಾಟದ ರಾಜಕೀಯ ನಾಟಕ, ಇಂದು ಬಂದು ನಾಳೆ ಸಂದು ಓಹ, ಸಚಿವ ಮಂಡಲ ರಚಿಸುವುದೊಂದು ಕೃತಕವಂತೋ, ಸಿರಿಗನ್ನಡ ಸರಸ್ವತಿಯ ವಜ್ರ ಕರ್ಣಕುಂಡಲ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ನಾಲ್ಕು ದಿನದ ರಾಜಕೀಯ ನಾಟಕ. ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ, ಬಸವೇಶ್ವರ ನಾರಾಯಣಪ್ಪ ಸರ್ವಜ್ಞ ಷಡಕ್ಷರ, ಸರಸ್ವತಿಯೇ ರಚಿಸದೊಂದು ನಿತ್ಯ ಸಚಿವ ಮಂಡಲ. ಇವರೇ ಸಚಿವ ಮಂಡಲದವರು ಅವರೆಲ್ಲ. ತನಗೆ ರುಚಿರ ಕುಂಡಲ, ಅವರೇ ನಿಜವಾದ ಸಚಿವರು ಕನ್ನಡಕ್ಕೆ, ನೀವಲ್ಲ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ಕೀರ್ತಿ ಶನಿಯ ರಾಜಕೀಯ ನಾಟಕ. ನೀವು ಮಾಡ್ತಿರಲ್ಲ ರಾಜಕೀಯ ನಾಟಕ, ಇವತ್ತಿಗೂ ರಾಜಕೀಯ ನಾಟಕ ನಡೀತಾ ಇದೆ. ಐವತ್ತು ವರ್ಷ ಆದ್ರೂ ಕನ್ನಡ ಫಲಕ ಕೇಳಕ್ಕಾಗಿಲ್ಲ. ಇದು ರಾಜಕೀಯ ನಾಟಕ ಅಲ್ವಾ ಇದು? ಬರಿಯ ಹೊಟ್ಟೆ ಬಟ್ಟೆಗಲ್ತೋ, ಪಕ್ಷ ಜಾತಿ ಕಲಹ ಕಲ್ತೋ, ಹಮ್ಮು ಬಿಮ್ಮು ಸೊಮ್ಮಿಗಲ್ತೋ, ಬಟ್ ಬಣ್ಣ ಚಿಟ್ಟೆ ಬಾಳಿಗಲ್ತೋ, ಜೋಳ ವಾಳಿ ಕೂಳಿಗಲ್ತೋ, ದರ್ಪ ಸರ್ಪ ಕಾರ್ಕೋಟಕ ಸ್ವಾರ್ಥ ಪಣ ಕ್ರೀಡೆಗಲ್ತೋ, ರಾಜಕೀಯ ಪೇಟಕ ಅಖಂಡ ಕರ್ನಾಟಕ. ಅಖಂಡ ಕರ್ನಾಟಕ ಸರಸ್ವತಿಯೇ ರಚಿಸಿದೊಂದ ರಾಜಕೀಯ ತ್ರೋಟಕ. ಮೆರೆಯಲಾತ್ಮ ಸಂಸ್ಕೃತಿ ಬೆಳಗ್ಗೆ ಜೀವ ದಿಧೀತಿ, ಪರಮಾತ್ಮನ ಚರಣ ದೀಪ್ತಿ ಶರಣ ಹೃದಯಗಳಲ್ಲಿ ಹೊತ್ತಿ, ಹುಸಿರುಸಿರಿನ ಹಣತೆ ಬತ್ತಿ, ಉರಿಯಲ್ಲೆಂದು ತಣ್ಣಗೆ ಬಾಳ್ ಸೊಡರು ಗುಣಿಯ ಗುಡಿಯ ನೆತ್ತಿ, ತನ್ನ ಮುಡಿಯ ಬಾನಿಗೆತ್ತಿ ಸೊಗಸಲ್ಲೊಂದು ರಸಸ್ಫೂರ್ತಿ, ಭಗವಂತನ ಕಣ್ಣಿಗೆ ಹಾಡುತಿಹೇನು ಕಂಡ ನಾನು, ದಿಟ್ಟಿಗೇಡೋ ಹುಟ್ಟು ಕುರುಡೋ ಬುದ್ಧಿ ಬರಡೋ ಬೇರೆ ಹುರುಡೋ. ಏನಾಗಿದೆ ನಿಮ್ಗೆಲ್ಲ? ಯಾಕಿನ್ನೂ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಆಡಳಿತ ಭಾಷೆ ಅಂತ? ಯಾಕೆ ಕರ್ನಾಟಕದ ಆದೇಶಗಳು ಕನ್ನಡದಲ್ಲಿ ಬರಲ್ಲ? ಕರ್ನಾಟಕದಲ್ಲಿ ಯಾಕೆ ನಾವು ಕನ್ನಡ ಫಲಕಗಳಿಗೋಸ್ಕರ ಜೈಲಿಗೆ ಹೋಗ್ಬೇಕಾಗಿದೆ? ಕನ್ನಡವನ್ನ ಕರ್ನಾಟಕದಲ್ಲಿ ಕೇಳ್ದೇನೆ ನಾವು ಮುಂಬೈಯಲ್ಲಿ ಕೇಳಕ್ಕಾಗತ್ತಾ, ಕೋಲ್ಕತ್ತಾದಲ್ಲಿ ಕೇಳಕ್ಕಾಗತ್ತಾ, ಚೆನ್ನೈಯಲ್ಲಿ ಕೇಳಕ್ಕಾಗತ್ತಾ? ಆಡುತಿಹೇನು ಕಂಡ ನಾನು ದಿಟ್ಟಿಗೇಡೋ ಹುಟ್ಟು ಕುರುಡೋ ಬುದ್ಧಿ ಬರಡೋ ಬೇರೆ ಹುರುಡೋ, ಮೆಳ್ಳಗಣ್ಣ ಕಾಣೆ ನೀನು. ಮೆಳ್ಳಗಣ್ಣ ಅಂತ ಯಾಕೆ ಬರೀತಾರೆ ಮುಂದೆ ಹೇಳ್ತೀನಿ. ಮೆಳ್ಳಗಣ್ಣ ಕಾಣೆ ನೀನು, ಹೇಳು ತಪ್ಪು ನನ್ನದೇನು, ಕರ್ನಾಟಕ ಎಂಬುದೇನು ಹೆಸರೇ ಬರಿಯ ಮಣ್ಣಿಗೆ. ಕರ್ನಾಟಕ ಅನ್ನೋದು ಬರೀ ಮಣ್ಣು, ಅದು ಬರೀ ಮಣ್ಣಿಗೆ ಹೆಸರು ಅದು. ಮಂತ್ರ ಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಹಾವ ಕೊಲುವ ಒಲವ ಬಲವ ಪಡೆದ ಛಲದ ಚಂಡಿ ಕಣ.
ಋಷಿಯ ಕಾಣ್ಬ ಕಣ್ಣಿಗೆ, ಆ ಕಾಣುವ ಋಷಿಯ ಕಣ್ಣು ಬೇಕು. ಆ ಕಣ್ಣು ರಾಜಕೀಯ ವ್ಯಕ್ತಿಗಳಿಗೆ ಇದೆಯಾ ಇವತ್ತು ಅಂತ ನಾವು ಕೇಳ್ಕೋಬೇಕು. ಪ್ರತಿಯೊಬ್ಬ ಮಂತ್ರಿಯು ಈ ಪದ್ಯ ತಮಗೇ ಅನ್ವಯಿಸಿ ಬರೆದಿದ್ದಾರೆಂದು ವ್ಯಾಖ್ಯಾನಿಸಿಕೊಂಡು ಅಣ್ಣನ ಮೇಲೆ ಕೆಂಡ ಕಾರತೊಡಗಿದರು. ಆಗಿನ ಮಂತ್ರಿಮಂಡಲದಲ್ಲಿ ಮಂತ್ರಿಗಳಾಗಿದ್ದ ಮರಿಯಪ್ಪನವರಿಗೆ ಕೊಂಚ ವರ್ಚುಗೊಂಡಿದ್ದರಿಂದ ಮೆಳ್ಳಗಣ್ಣ ಕಾಣೆ ನೀನು ಎಂದು ಕುವೆಂಪು ಹೆಸರು ತನಗೇ ಎಂದು ಭಾವಿಸಿ ಊಹಿಸಿ ಆಗಿನ ರಾಜ್ಯಪಾಲರಾಗಿದ್ದ ಮತ್ತು ಯೂನಿವರ್ಸಿಟಿಗೆ ಚಾನ್ಸಲರ್ ಆಗಿದ್ದ ಮಹಾರಾಜರಿಗೆ ಈತನ ಮೇಲೆ ಕ್ರಮ ತಗೊಳ್ಬೇಕೆಂದು ಆಗ್ರಹ ಪಡಿಸಿದರಂತೆ. ಆದರೆ ಕನ್ನಡದ ವಿಷಯದಲ್ಲಿ ಅಣ್ಣನ ಹತ್ತಿರ ಹೊಂದಾಣಿಕೆಯ ರಾಜಿಯ ಪ್ರಶ್ನೆಯೇ ಇರುತ್ತಿರಲಿಲ್ಲ. ಕುವೆಂಪು ಅವರ ಹತ್ರ ರಾಜಿ ಅನ್ನೋದು ಇಲ್ವಂತೆ, ಹೊಂದಾಣಿಕೆ ಇರ್ಲಿಲ್ವಂತೆ. ಇವತ್ತು ರಾಜಕಾರಣಿಗಳು, ಮಂತ್ರಿಗಳು ಹೇಳ್ತಾರೆ, ಬೆಂಗಳೂರು ಬ್ರ್ಯಾಂಡ್ ಸಚಿವರು ಹೇಳ್ತಾರೆ, ಬೆಂಗಳೂರು ಬ್ರ್ಯಾಂಡ್ ಸಚಿವರು ಹೇಳ್ತಾರೆ, ಆಸ್ತಿ ಪಾಸ್ತಿ ನಷ್ಟ ಆದ್ರೆ ಜೈಲಿಗ ಜೈಲಿಗೆ ಹಾಕಿ ಇನ್ನೇನ್ ಮಾಡಕ್ಕಾಗುತ್ರಿ ಅಂತ ಕೇಳ್ತಾರೆ. ಐವತ್ತು ವರ್ಷ ಆದ್ರೂ ಕನ್ನಡ ಬೋರ್ಡ್ ಹಾಕಿಲ್ಲ ಅಂದ್ರೆ ಅವ್ರಿಗೆ ಅವ್ರಿಗೆ ಏನ್ ಮಾಡ್ಬೇಕು? ಅವ್ರಿಗೆ ಅವ್ರನ್ನ ಪೂಜೆ ಮಾಡ್ಬೇಕಾ? ಇದು ಹೋರಾಟಗಾರರು ಕೇಳ್ತಾರ ಪ್ರಶ್ನೆ. ಅವ್ರನ್ನ ಪೂಜೆ ಮಾಡ್ಬೇಕಾ ಕನ್ನಡ ಬೋರ್ಡ್ ಹಾಕ್ಲಿಲ್ಲ ಅಂದ್ರೆ? ಎಲ್ಲ ಕಾಲಿಗೆ ಬೀಳ್ಬೇಕಾ ಕನ್ನಡ ಬೋರ್ಡ್ ಹಾಕಿ? ಹೊಂದಾಣಿಕೆ ಪ್ರಶ್ನೆ ಇರುತ್ತಿರಲಿಲ್ಲ. ಕನ್ನಡದ ಹೆಸರಿನಲ್ಲಿ ದರೋಡೆ ನಡೆಸುತ್ತಿರುವ ಈ ಕಾಲದಲ್ಲಿ, ಐವತ್ತು ವರ್ಷಗಳ ಹಿಂದೆ ಈ ಕಾಲದಲ್ಲಿ ಅವರ ಕಳಕಳಿಯ ಕಿಂಚಿತ್ತಾದರೂ ಜನಸಾಮಾನ್ಯರಿಗೆ ಅರ್ಥವಾದೀತೆಂದು ಅವರದೇ ಮಾತುಗಳನ್ನ ಇಲ್ಲಿ ಕೊಟ್ಟಿದ್ದೇನೆ. ತೇಜಸ್ವಿಯವರು ಹೇಳ್ತಾರೆ, ನಾನು ಅವಧೂತನಾಗಿ ಹೋಗುವುದಿಲ್ಲ. ಕನ್ನಡವು ತನ್ನ ಸ್ಥಾನಮಾನ ಸ್ಥಾನವನ್ನ ಅಧಿಕೃತವಾಗಿ ಪಡೆಯುವ ತನಕ, ನನ್ನ ಪ್ರಾಣವಿರುವ ತನಕ ಕನ್ನಡಕ್ಕಾಗಿ ದುಡಿಯುವುದು, ಕನ್ನಡಕ್ಕಾಗಿ ವ್ಯಕ್ತಿಗಳನ್ನ ದುಡಿಯಲು ಪ್ರಚೋದಿಸುವುದು, ಅದಕ್ಕಾಗಿ ಭಗವಂತನಲ್ಲಿ ಮೊರೆ ಇಡುವುದು ಮಾಡುತ್ತೇನೆ. ನನ್ನೆಲ್ಲ ತಪಃಶಕ್ತಿಯನ್ನ ಅಥವಾ ಪ್ರಾರ್ಥನಾ ಶಕ್ತಿಯನ್ನ ಕನ್ನಡ ಸೇವೆಗಾಗಿ ಮೀಸಲಿಡುತ್ತೇನೆ. ಕುವೆಂಪು ಅವರ ಕನ್ನಡ ದೀಕ್ಷೆಯಲ್ಲಿ ಪ್ರಕಟವಾದಂತಹ ಲೇಖನ. ಇವತ್ತು ನಾವು ಈ ಲೇಖನ, ಅಖಂಡ ಕರ್ನಾಟಕ ಲೇಖನದ ಪ್ರತಿಯೊಂದು ಪದಗಳು ಇವತ್ತು ನಮಗೆ ನಮ್ಮನ್ನ ಬಡಿದೆಬ್ಬಿಸ್ಬೇಕಿದೆ. ಕನ್ನಡ ಹೋರಾಟಕ್ಕಾಗಿ ನಮ್ಮನ್ನ ಹುಚ್ಚು ಹಿಡಿದು ಹುಚ್ಚಿಗ ಹುಚ್ಚಿಗೆಬ್ಬಿಸಿ ನಮ್ಮನ್ನ ಕನ್ನಡಕ್ಕಾಗಿ ನಿಲ್ಲಿಸ್ಬೇಕಾಗಿದೆ. ಯಾಕೆಂದ್ರೆ ಇವತ್ತು ಸರ್ಕಾರ, ಮಂತ್ರಿಗಳು ಯಾರೇ ಇರ್ಲಿ, ಅವ್ರು ಯಾರಿಗೂ ಕೂಡ ಇಲ್ಲಿ ಉದ್ಯಮವಾಗಿ ಕಾಣುತ್ತೆ ಹೊರತು ಕನ್ನಡ ಅದೊಂದು ಬಾ ಅನ್ನದ ಭಾಷೆಗೆ ಕಾಣ್ತಾ ಇಲ್ಲ, ಅದೊಂದು ನಮ್ಮ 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 ಮಾತೃಭಾಷೆಯಾಗಿ ಕಾಣ್ತಾ ಇಲ್ಲ, ನಮ್ಮ ತಾಯಿಯಾಗಿ ಕಾಣ್ತಾ ಇಲ್ಲ. ಅದು ಕುವೆಂಪು ಅವರು ಕಂಡಿತ್ತು, ರಾಜ್ಕುಮಾರ್ ಅಂತವರು ಕಂಡಿತ್ತು, ಉಳಿದವ್ರಿಗೆ ಅದು ಕಾಣ್ಲಿಲ್ಲ. ಆದ್ರೆ ಆ ಕಾಣ್ಲಿಲ್ಲ ಅಂತ ಹೇಳಿ ನಾವ್ ಯಾರು ಸುಮ್ಮನೆ ಕೂತ್ಕೊಳ್ಳೋ ಹಾಗೆ. ಮತ್ತು ಮಾಧ್ಯಮಗಳು ಮತ್ತು ಆ ಸ್ವಾಮೀಜಿಗಳ ಬಗ್ಗೆ ಕುವೆಂಪು ಅವರು ಹೇಳಿದ ಆ ಮಾತುಗಳು ಇವತ್ತಿಗೂ ಸತ್ಯ. ಮಾಧ್ಯಮಗಳನ್ನ ಮಾಧ್ಯಮಗಳು ಕೂಡ ಇವತ್ತು ಕನ್ನಡಕ್ಕಾಗಿ ಎಷ್ಟು ಮಟ್ಟಿಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತಂತ ನೀವು ಕೂಡ ಪ್ರಶ್ನೆ ಮಾಡ್ಕೊಳ್ಳಿ. ಬರೀ ಕನ್ನಡ ಸೇವೆ ಅಷ್ಟೇ ಅಲ್ಲ, ಪ್ರಶ್ನೆ ಮಾಡುವ ತಪ್ಪಿತಸ್ಥರನ್ನ, ಯಾವುದೇ ರಾಜಕೀಯ ಪಕ್ಷದಲ್ಲಿ ತಪ್ಪಿತಸ್ಥರನ್ನ ಪ್ರಶ್ನೆ ಮಾಡ್ತಕ್ಕಂಥ, ನಿಜವಾದ ಸುದ್ದಿಗಳನ್ನ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದೆಯಾ ಇಲ್ವಾ ಅನ್ನೋ ಪ್ರಶ್ನೆ. ಕನ್ನಡಕ್ಕಾಗಿ ದನಿ ಎತ್ತದ, ಕನ್ನಡಕ್ಕಾಗಿ ತಮ್ಮ ಸೊಲ್ಲೆತ್ತದ ಮಾಧ್ಯಮಗಳು ನಿಷ್ಪ್ರಯೋಜಕ ಮತ್ತು ಅನಾವಶ್ಯಕ. ಇವತ್ತು ನಾವೆಲ್ಲ ಕುವೆಂಪು ಅವರ ಜನ್ಮದಿನ ನೆನಪಿಸ್ತಾ ಕನ್ನಡಕ್ಕಾಗಿ ನಾವೆಲ್ಲ ಹೋರಾಟವನ್ನ, ನಮ್ಮ ತಪಸ್ಸನ್ನ, ನಮ್ಮ ಪ್ರಾರ್ಥನೆಯನ್ನ ಮಾಡಬೇಕು. ಇದು ಕುವೆಂಪು ಅವರಿಗೆ ನಾವು ಸಲ್ಲಿಸ್ತಕ್ಕಂಥ, ಸದಾ ನೆನಪಿಡ್ತಕ್ಕಂಥ ಒಂದು ನೆನಪು. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.